ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಕೃಷ್ಣಂ ವಂದೇ ಜಗದ್ಗುರುಂ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶೀಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಸಕಲ ಯತಿ ದಾಸವರೇಣ್ಯರನ್ನು ಶ್ರದ್ಧಾಭಕ್ತಿಗಳಿಂದ ಸ್ಮರಿಸುತ್ತಾ ನಮ್ಮ ಕುಲದೈವವಾದ ಶ್ರೀ ಲಕ್ಷ್ಮೀ ಬಂಡೇರಂಗನಾಥ ಸ್ವಾಮಿಯ ಪಾದಗಳಲ್ಲಿ ಶ್ರದ್ಧಾಭಕ್ತಿಯಿಂದ ನಮಸ್ಕರಿಸಿ ಎಲ್ಲ ಕೇಳುಗ ಸಹೃದಯರಿಗೆ ವಂದಿಸುತ್ತಾ ಶ್ರೀ ಜಗನ್ನಾಥ ದಾಸಾರ್ಯರಿಂದ ರಚಿತವಾಗಿರುವಂತಹ ಫಲವಿದು ಬಾಳ್ದುದಕ್ಕೆ ಈ ಕೃತಿಯ ನುಡಿಗಳ ಯಥಾಮತಿ ಅರ್ಥಚಿಂತನೆಯನ್ನು ಶ್ರೀ ಹರಿವಾಯು ಗುರುಗಳ ಅನುಗ್ರಹದಿಂದ ನೋಡ್ತಾ ಬಂದಿದ್ದೇವೆ. ಇಂದು 22ನೇ ನುಡಿಯ ಮುಂದುವರಿದ ಭಾಗವನ್ನು ಯಥಾಮತಿಯಾಗಿ ನೋಡಿಕೊಂಡು ಬರೋಣ. ಅನಲಂಗಾರದೊಳಿಪ್ಪೋ ಪಾದಿಲಿ ಅನಿರುದ್ಧನು ಚೇತನರೊಳಗೆ ಕ್ಷಣ ಬಿಟ್ಟಗಲದೆಯೇ ಕೋ ನಾರಾಯಣ ಶ್ರುತಿ ಪ್ರತಿಪಾದ್ಯನು ಇಹನೆಂತೆಂಬುದೇ ಫಲವಿದು ಬಾಳ್ದುದಕ್ಕೆ. ಸಿರಿನಿಲಯನ ಗುಣಗಳ ತಿಳಿದು ಭಜಿಸುವುದೇ ಫಲವಿದು ಬಾಳ್ದುದಕ್ಕೆ. ನಿನ್ನೆ ದಿನ ಭಗವಂತ ಜೀವರಲ್ಲಿ ಇದ್ದು, ಪರಮಾತ್ಮ ಜೀವಾತ್ಮರಲ್ಲಿ ಇದ್ದು ಎಲ್ಲ ಕೆಲಸವನ್ನು ಮಾಡಿಸ್ತಾ ಇದ್ದಾರೆ. ಆ ಸಾಮರ್ಥ್ಯ ಬರೋದು ಜೀವಾತ್ಮನಿಗೆ, ಆ ಸಾಮರ್ಥ್ಯ ಬರೋದು ಪರಮಾತ್ಮ ಇದ್ದರೆ ಮಾತ್ರ ಅಂತಕ್ಕಂತಹ ವಿಷಯವನ್ನು ಒಂದು ಲೌಕಿಕದ ಉದಾಹರಣೆಯ ಮುಖಾಂತರವಾಗಿ ನೋಡಿಕೊಂಡು ಬಂದು, ಅನಲ ಅಂಗಾರದಲ್ಲಿ ಇರುವಂತೆ ಅನ್ನುವಂತಹದ್ದಲ್ಲಿ. ಇನ್ನು ಅನಲ ಅಂಗಾರದಲ್ಲಿ ಇರ್ತಾ ಇದ್ದಾರೆ ಅಂತ ಹೇಳಿದ್ರೆ ಆ ಅನಲ ಇರುವವರೆಗೂ ಅಂಗಾರಕ್ಕೆ ಬೆಲೆ ಇರದೇ ಇದ್ದರೆ ಇಲ್ಲ ಅನ್ನೋದನ್ನು ನೋಡಿದ್ವು. ಹಾಗಿದ್ರೆ ಆ ಅಂಗಾರ ಅನಲನೊಟ್ಟಿಗೆ ಸೇರಿದಾಗ ಆ ಇದ್ದಿಲನ್ನು ಕೂಡ ನಾವೇನಂತ ಕರಿತೇವೆ? ಬೆಂಕಿ ಅಂತ ಅಲ್ವಾ? ಆ ಬೆಂಕಿ ಏನಾಗುತ್ತೆ? ಆ ಇದ್ದಿಲು ಬೆಂಕಿ ಇರುವವರೆಗೂ ಇದ್ದು ಉರಿದು ಭಸ್ಮವಾಗತ್ತೆ. ಹಾಗಿದ್ರೆ ಭಗವಂತ ಜೀವಾತ್ಮರಲ್ಲಿ ಇದ್ದು ಆ ಒಂದು ಕ್ಷಣಕಾಲ ಮಾತ್ರ, ಆ ಕಾಲವಿರುವವರೆಗೂ ಅಥವಾ ಆ ಅಂಗಾರ ಬೂದಿ ಭಸ್ಮ ಆಗುವವರೆಗೂ ಮಾತ್ರ ಇರ್ತಾರ, ಇರದೇ ಇದ್ರೆ ಇರಲ್ವಾ? ಆ ಒಂದು ಆ ಪೀರಿಯಡ್ ಅಂತ ಏನು ಹೇಳ್ತೀವ, ಆ ಒಂದು ಸಮಯದಲ್ಲಿ ಮಾತ್ರ, ಆ ಕಾಲದಲ್ಲಿ ಮಾತ್ರ ಇದ್ದು ತದನಂತರದಲ್ಲಿ ಇರೋಲ್ವಾ ಅನ್ನೋದಾದರೆ ದಾಸಾರ್ಯರು ಮುಂದಿನ ಸಾಲಿನಲ್ಲಿ, ಈ ನುಡಿಯ ಮುಂದಿನ ಸಾಲಿನಲ್ಲೇ ಹೇಳ್ತಾ ಇದ್ದಾರೆ, ಕ್ಷಣ ಬಿಟ್ಟಗಲದೆ ಅಂತ. ಅನಿರುದ್ಧನು ಚೇತನರೊಳಗೆ ಹೀಗಿದ್ದಾರೆ. ಅನಿರುದ್ಧ ರೂಪಿ ಪರಮಾತ್ಮ ಕ್ಷಣ ಬಿಟ್ಟಗಲದೆ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಒಂದು ಕ್ಷಣವೂ ನೋಡಿ ಇಲ್ಲಿ, ಒಂದು ಕ್ಷಣವೂ ಎಡಬಿಡದೆ ಭಗವಂತ ಜೀವಾತ್ಮರನ್ನ ರಕ್ಷಣೆ ಮಾಡ್ತಾ ಇದ್ದಾರೆ, ಅದರೊಟ್ಟಿಗೆ ಇದ್ದು ಆ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂತಹ ಚಿಂತನೆಯನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಒಂದು ಕಾಲಕ್ಕೆ ಮಾತ್ರ ಸೀಮಿತವಾ ಅನ್ನುವಂತಹ ಒಂದು ಸಂದೇಹ ಬಂದರೆ ಅದಕ್ಕೆ ಉತ್ತರ ರೂಪದಲ್ಲಿಯೇ ದಾಸಾರ್ಯರು ಮೊದಲೇ ಹೇಳ್ತಾ ಇದ್ದಾರೆ, ಕ್ಷಣ ಬಿಟ್ಟಗಲದೆ. ಆ ಕಾಲಕ್ಕೆ ಮಾತ್ರವಲ್ಲ, ಆ ಜೀವಾತ್ಮ ಇರುವವರೆಗೂ ಕೂಡ ಅಲ್ಲಿ ಶ್ರೀಹರಿಯ ಒಂದು ಇರುವಿಕೆ ಇದ್ದೇ ಇರತ್ತೆ ಅಂತ. ಅನಿರುದ್ಧನು ಚೇತನರೊಳಗೆ ಈ ರೀತಿಯಾಗಿ ಕ್ಷಣ ಬಿಟ್ಟಗಲ್ಲದೆ ಯಾವತ್ತೂ ಇದ್ದು ಕೆಲಸ ಮಾಡಿಸ್ತಾ ಇದ್ದಾರೆ. ಇನ್ನು ಅನಿರುದ್ಧ ರೂಪಿ ಪರಮಾತ್ಮನನ್ನೇ ಯಾಕೆ ತೆಗೆದುಕೊಂಡಿದ್ದಾರೆ ಇಲ್ಲಿ ಶ್ರೀ ಜಗನ್ನಾಥ ದಾಸಾರ್ಯರು ಅಂದರೆ, ಅನಿರುದ್ಧ ಅನ್ನೋಕ್ಕೆ ಈ ನಿರುದ್ಧ, ಅನಿರುದ್ಧ ಅಂತ. ಈ ನಿರುದ್ಧ ಅಂದರೆ ಈ ನಿರೋಧತೆ ಉಂಟು ಮಾಡೋದು, ತಡೆ ಮಾಡೋದು. ಅನಿರುದ್ಧ, ಯಾರು ತಡೆ ಮಾಡದೇ ಇರ್ತಕ್ಕಂತಹ ಆ ಒಂದು ಏಕೋ ನಾರಾಯಣ ಸೀತಃ ಅಂತ ನಿನ್ನೆ ನೋಡಿದ್ವಲ್ಲ, ಇಲ್ಲಿ ಮುಂದೆ ಬರುತ್ತೆ ಏಕೋ ನಾರಾಯಣ. ಆ ಯಾರೂ ತಡೆ ಮಾಡದೇ ಇರ್ತಕ್ಕಂತಹ, ಅಂದರೆ ವಿರೋಧವನ್ನು ವ್ಯಕ್ತಪಡಿಸದೇ ಇರ್ತಕ್ಕಂತಹ ಒಬ್ಬರೇ ಒಬ್ಬರು ಅಂದರೆ ಅವರೇ ಶ್ರೀಮನ್ನಾರಾಯಣರು ಅಂತಕ್ಕಂತಹ ರೀತಿಯಲ್ಲಿ ಅನಿರುದ್ಧ ಅನ್ನುವಂತಹ ಆ ಅನಿರುದ್ಧ ರೂಪಿ ಪರಮಾತ್ಮನನ್ನು ಶ್ರೀ ದಾಸಾರ್ಯರು ಇಲ್ಲಿ ಬಳಸ್ತಾ ಇದ್ದಾರೆ. ಶ್ರೀಹರಿಯ ಇನ್ನೊಂದು ರೂಪ ಅನಿರುದ್ಧ ರೂಪಿ ಪರಮಾತ್ಮ ಅಂತ. ಯಾರೂ ತಿರಸ್ಕಾರ ಮಾಡೋಕೆ ಸಾಧ್ಯವೇ ಇಲ್ಲದೆ, ಯಾರೂ ತಡೆ ಮಾಡೋಕೆ ಸಾಧ್ಯವಿಲ್ಲದೆ, ಯಾರೂ ವಿರೋಧವನ್ನು ವ್ಯಕ್ತಪಡಿಸದೆ ಇರ್ತಕ್ಕಂತಹ ಒಬ್ಬರೇ ಒಬ್ಬರು ಅಂದರೆ ಅವರೇ ಅನಿರುದ್ಧ ರೂಪಿ ಪರಮಾತ್ಮ ಶ್ರೀಹರಿ ಅಂತ. ಈ ಕನಕದಾಸಾರ್ಯರು ಕೇಶವನಾಮಾವಳಿಯಲ್ಲಿ ಹೇಳ್ತಾರಲ್ವ, ಜನನಿ ಜನಕ ನೀನೆ ಎಂದು ನೆನೆವೆನಯ್ಯ ದೀನ ಬಂದು ಎನಗೆ ಮುಕ್ತಿ ಪಾಲಿಸಯ್ಯ ಅನಿರುದ್ಧನೇ. ನಾವೆಲ್ಲ ಹೇಳ್ತಾ ಇರ್ತೇವೆ, ಅದ್ರ ಸ್ವಲ್ಪ ಅನುಸಂಧಾನಪೂರ್ವಕವಾಗಿ ಹೇಳಿದಾಗ ಅದು ಭಕ್ತಿಪೂರ್ವಕ ಅಂತ ಅನ್ಸ್ಕೊಳ್ಳತ್ತೆ, ಭಗವಂತನಿಗೆ ಮುಟ್ಟತ್ತೆ. ಈ ಅನಿರುದ್ಧನೇ ಯಾಕೆ ಅನಿರುದ್ಧನೇ ಇಲ್ಲಿ ಬಳಸಿದ್ರು ದಾಸಾರ್ಯರು, ಕನಕದಾಸಾರ್ಯರು ಅಂದರೆ ಮುಕ್ತಿಯನ್ನು ಕೊಡ್ತಕ್ಕಂಥವರು ಅವರು ಒಬ್ಬರೇ. ಅವರು ಯಾರು? ಅನಿರುದ್ಧ ರೂಪಿ ಪರಮಾತ್ಮ. ಜನನಿ ಜನಕ ನೀನೇ ಎಂದು ನೆನೆವೆನಯ್ಯ ದೀನ ಬಂದು, ನಿನಗೆ ಯಾರಿದ್ದಾರೆ ತಂದೆ, ಎಲ್ಲವೂ ನೀನೇ, ಜನನಿ ಜನಕ ಎಲ್ಲರೂ ನೀನೇ ಅಂತಕ್ಕಂತಹ ಅನುಸಂಧಾನಪೂರ್ವಕವಾಗಿ ಅನಿರುದ್ಧ ರೂಪಿ ಪರಮಾತ್ಮನನ್ನು ಚಿಂತನೆ ಮಾಡಬೇಕಾಗತ್ತೆ. ನಿನಗೆ ಮುಕ್ತಿ ಪಾಲಿಸಿಂದು ಈ ಸಂಸಾರದಿಂದ ಮುಕ್ತಿಯನ್ನು ಕೊಡು ಅನ್ನುವಂತಹ ನಿಟ್ಟಿನಲ್ಲಿ ಶ್ರೀ ಅನಿರುದ್ಧ ರೂಪಿ ಪರಮಾತ್ಮನನ್ನು ನಾವು ಬೇಡ್ಕೋಬೇಕು ಅಂತ. ದೀನ ನಾನು, ನೀನೇ ಎಲ್ಲವೂ ಸ್ವಾಮಿ ನೀನು ಅನ್ನುವಂತಹ ಚಿಂತನೆ ಅಲ್ಲಿ ಇರಬೇಕು. ಈಗ ಇನ್ನೊಂದು ಅನಿರುದ್ಧ ದೇಹ ಅಂತಲೂ ಬರುತ್ತೆ ಅಲ್ವಾ? 4 ದೇಹಗಳು ಜೀವಾತ್ಮನಿಗೆ, 4 ದೇಹಗಳು. ಅದು ಅನಿರುದ್ಧ ದೇಹ ಅಂತ ಇದೆ. ಅಂದರೆ ಈ ಜೀವನ ಸ್ವರೂಪವನ್ನು ಪೂರ್ಣವಾಗಿ ತುಂಬಿರ್ತಕ್ಕಂತಹ ದೇಹ ಈ ಇದಕ್ಕೆ ಅನಿರುದ್ಧ ದೇಹ ಅಂತ ಕರಿತಾ ಇದ್ದೇವೆ. ಒಟ್ಟಿನಲ್ಲಿ ಜೀವಾತ್ಮನಿಗೆ 4 ಶರೀರಗಳು, 4 ದೇಹಗಳು ಅಂತ. ಸ್ವರೂಪ ದೇಹ, ಲಿಂಗ ದೇಹ, ಅನಿರುದ್ಧ ದೇಹ ಮತ್ತು ಸ್ಥೂಲ ದೇಹ ಅಂತ. ಈ ಅನಿರುದ್ಧ ದೇಹಕ್ಕೆ ವಾಯುದೇವರ ರೂಪ ಪ್ರಾಣದೇವರು, ಮುಖ್ಯ ಪ್ರಾಣದೇವರು, ಶ್ರೀಹರಿಯ ರೂಪ ಅನಿರುದ್ಧ ರೂಪ ಅಂತ ಬರುತ್ತೆ. ಇದನ್ನು ಶ್ರೀ ಹರಿಕಥಾಮೃತ ಸಾರದಲ್ಲಿ ಹೇಳ್ತಾ ಇದ್ದಾರೆ ದಾಸಾರ್ಯರು. ಹಾಗೆಯೇ ಲಿಂಗ ಶರೀರದ ಬಗ್ಗೆಯೂ ಕೂಡ ತುಂಬ ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ. ಅನಿರುದ್ಧ ಶರೀರ ಅಂದರೆ ಏನು ಅನ್ನೋದನ್ನು ಕೂಡ ಹೇಳ್ತಾ ಇದ್ದಾರೆ. ಮುಂದೆ ನಾಡಿ ಪ್ರಕರಣ ಆ ಒಂದು ಸಂಧಿಯಲ್ಲಿ ದಾಸಾರ್ಯರು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಇಲ್ಲಿ ಅನಿರುದ್ಧ ಅನ್ನೋಕೆ ಈ ಸ್ಥೂಲ ದೇಹದ ಒಳಗಡೆ ಇರ್ತಕ್ಕಂತಹ ದೇಹ ಅನಿರುದ್ಧ ದೇಹ ಅನ್ನೋದನ್ನು ನಾವಿಲ್ಲಿ ಅರ್ಥ ಮಾಡಿಕೊಂಡ್ರೆ ಸಾಕು. ಈ ಜೀವಾತ್ಮನಿಗೆ 4 ಬಗೆಯ ದೇಹಗಳಿವೆ. ಶರೀರ, ಆ ಶರೀರದಲ್ಲಿ ಈ ಸ್ಥೂಲ ದೇಹದ ಒಳಗಡೆ ಇರ್ತಕ್ಕಂತಹ ದೇಹ ಯಾವುದು ಅಂದರೆ ಅದು ಅನಿರುದ್ಧ ದೇಹ ಅಂತ. ಅಂದರೆ ಜೀವನ ಸ್ವರೂಪವನ್ನು ಸಂಪೂರ್ಣವಾಗಿ ತುಂಬಿ ಒಳಗಡೆ ಇದ್ದು ಕಾಣಿಸಿಕೊಳ್ಳದೇ ಇರ್ತಕ್ಕಂತಹ ಮತ್ತು ಎಲ್ಲವನ್ನೂ ಕೂಡ ನಿಯಮನ ಮಾಡ್ತಕ್ಕಂಥವರು ಯಾರು ಅಂದರೆ ಅನಿರುದ್ಧ ರೂಪಿ ಪರಮಾತ್ಮ. ನೋಡಿ, ಭಗವಂತ ಅನಿರುದ್ಧ ರೂಪದಿಂದ ದೇಹದಲ್ಲಿ ಇದ್ದು ಎಲ್ಲ ಕೆಲಸವನ್ನು ಎಲ್ಲವನ್ನೂ ಮಾಡಿ ನಿಯಮನವನ್ನು ಮಾಡಿ ಕಾಣಿಸಿಕೊಳ್ಳದೇ ಇದ್ದಾರೆ ಅಂತಕ್ಕಂಥದ್ದನ್ನು ಶ್ರೀ ದಾಸಾರ್ಯರು ನಮಗೆ ತಿಳಿಸುವುದಕ್ಕೋಸ್ಕರವಾಗಿ ಅನಿರುದ್ಧ ಅನ್ನುವಂತಹ ಶ್ರೀಹರಿಯ ರೂಪದ ಬಗ್ಗೆ ಇಲ್ಲಿ ಹೇಳ್ತಾ ಇದ್ದಾರೆ. ಅನಿರುದ್ಧನು ಚೇತನರೊಳಗೆ ಈ ರೀತಿಯಾಗಿ ಚೇತನರಲ್ಲಿ ಇದ್ದು ಪ್ರತಿಯೊಂದು ಕೆಲಸವನ್ನ ಮಾಡಿ ಮಾಡಿಸ್ತಾ ಇದ್ದಾರೆ. ಆ ಕಾರ್ಯಕ್ಕೆ ನಿಯಮನವನ್ನ ಮಾಡ್ತಾ ಇದ್ದಾರೆ, ಎಲ್ಲವನ್ನು ಕೂಡ ನಿಯಮನವನ್ನ ಮಾಡ್ತಾ ಇದ್ದಾರೆ. ಎಷ್ಟು ಹೊತ್ತು ಮಾಡ್ತಾ ಇದ್ದಾರೆ? ಮಾಡ್ತಾ ಇದ್ದಾರೆ ಸರಿ, ಎಷ್ಟೊತ್ತು ಮಾಡ್ತಾ ಇದ್ದಾರೆ? ಹಾಗೆ ಅನಲ ಅಂಗಾರದಲ್ಲಿ ಇರುವಷ್ಟರ ಮಟ್ಟಿಗೆನ ಸ್ವಲ್ಪ ಕಾಲವ ಅಂದರೆ ಅದನ್ನೇ ಮುಂದುವರಿಸಿ ಹೇಳ್ತಾ ಇದ್ದಾರೆ ದಾಸಾರ್ಯರು, ಕ್ಷಣ ಬಿಟ್ಟಗಲದೆ ಅಂತ. ಒಂದು ಕ್ಷಣವೂ ಕೂಡ ಬಿಟ್ಟು ಇರದೆ ಅನಿರುದ್ಧ ರೂಪಿ ಪರಮಾತ್ಮ ಇದ್ದಾರೆ ಜೀವಾತ್ಮರಲ್ಲಿ. ಏಕೋ ನಾರಾಯಣ ಅಸೀತಃ ಅಂತ ಮುಂದೆ ಕ್ಷಣ ಬಿಟ್ಟಗಲದೆ ಇರ್ತಾ ಇದ್ದಾರೆ. ದೇವನು ಇಲ್ಲದೆ ಜೀವ ಇಲ್ಲ. ಈ ಜೀವ ನಾಶ ಆದ ಕೂಡಲೇ ದೇವನು ನಾಶ ಆಗ್ತಾರಾ ಅಂತ ಮತ್ತೊಂದು ಸಂದೇಹ ಬಂದರೆ ಅದು ಸಾಧ್ಯವೇ ಇಲ್ಲ ಅಂತ. ಅನಾದಿಯಾಗಿರ್ತಕ್ಕಂತಹ ಭಗವಂತ ನಿತ್ಯ ಸತ್ಯರಾಗಿರ್ತಕ್ಕಂತಹ ಭಗವಂತ ಶ್ರೀಹರಿ ಅನ್ನುವಂತಹ ಚಿಂತನೆ ನಮಗೆ ಬೇಕು. ಅದಕ್ಕೆ ಇಲ್ಲಿ ವೇದದ ಮಾತೇ ಆಗಿರ್ತಕ್ಕಂತಹ ಏಕೋ ನಾರಾಯಣ ಅಸೀತಃ ನ ಬ್ರಹ್ಮ ನ ಚ ಶಂಕರಃ ಅಂತಕ್ಕಂತಹ ಮಾತನ್ನ ಇಲ್ಲಿ ನೇರವಾಗಿ ತೆಗೆದುಕೊಂಡಿದ್ದಾರೆ ಶ್ರೀ ದಾಸಾರ್ಯರು. ಏಕೋ ನಾರಾಯಣ ಹೇಗಿದ್ದಾರೆ? ಕ್ಷಣ ಬಿಟ್ಟಗಲದೆ ಇರ್ತಾ ಇದ್ದಾರೆ. ಪ್ರತಿಯೊಂದು ಚೇತನರಲ್ಲಿಯೂ ಅನಿರುದ್ದ ರೂಪಿ ಪರಮಾತ್ಮ ಇದ್ದಾರೆ. ಏಕೋ ನಾರಾಯಣ, ಭಗವಂತ ಒಬ್ಬರೇ ಈ ಕೆಲಸವನ್ನ, ಈ ಒಂದು ನಿಯಮನ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಹೇಗೆ? ಶ್ರುತಿ ಪ್ರತಿಪಾದ್ಯನು ಈಹನೆಂತೆಂಬುದೇ ಅಂತ. ಈಗ ಏಕೋ ನಾರಾಯಣ ಅಸಿತಃ ಅಂತಕ್ಕಂತಹದ್ದು ವೇದಗಳ ಮಾತು. ಇದನ್ನ ನೇರವಾಗಿಯೇ ಹೇಳ್ತಾ ಸರಿ ಒಳಗಿದ್ದು ಏನ್ ಮಾಡ್ತಾ ಇದ್ದಾರೆ? ನಮ್ಮೆಲ್ಲರನ್ನು ಕೂಡ ಪ್ರೇರಣೆ ಮಾಡ್ತಾ ಇದ್ದಾರೆ. ಮತ್ತೆ ಪ್ರೇರಣೆ ಮಾಡ್ತಾ ಶ್ರುತಿ ಪ್ರತಿಪಾದ್ಯನು ಅಂತಕ್ಕಂತಹ ಶಬ್ದವನ್ನು ಕೂಡ ಬಳಸ್ತಾ ಇದ್ದಾರೆ. ಯಾಕೆ ಅಂದರೆ ಭಗವಂತ ವೇದಗಳ ಪ್ರತಿಪಾದ್ಯನಾಗಿರ್ತಕ್ಕಂಥ, ವೇದ ಪ್ರತಿಪಾದ್ಯನಾಗಿರ್ತಕ್ಕಂತಹ ಶ್ರೀಹರಿಯ ಚಿಂತನೆ, ಶ್ರೀಹರಿ ಒಬ್ಬನೇ ಸರ್ವತಂತ್ರ ಸ್ವತಂತ್ರನು, ಅವರೇ ಎಲ್ಲ ಜೀವರಲ್ಲಿ ಇದ್ದು ಪ್ರತಿಯೊಂದು ಕೆಲಸವನ್ನು ನಿಯಮನ ಮಾಡ್ತಕ್ಕಂಥವರು ಅನ್ನುವಂತಹ ಚಿಂತನೆಯೂ ಕೂಡ ನಮಗೆ ಬರಬೇಕು. ಹಾಗಿದ್ರೆ ಇದನ್ನು ಯಾರು ಹೇಳಿದ್ದಾರೆ? ಇದನ್ನು ನಾನೋ ಇನ್ನೊಬ್ಬರೋ ಮತ್ತೊಬ್ಬರೋ ಪಂಡಿತರೋ ಹೇಳಿದ್ದಾರೆ ಅಂತ ಅಲ್ಲ, ಇಲ್ಲಿ ವೇದಗಳೇ ಹೇಳ್ತಾ ಇವೆ ಭಗವಂತ ಈ ರೀತಿಯಾಗಿ ಇದ್ದಾರೆ, ಏಕೋ ನಾರಾಯಣ ಸೀತಃ ಅಂತ. ಶ್ರೀಹರಿಯೊಬ್ಬರೇ ಸರ್ವತಂತ್ರ ಸ್ವತಂತ್ರರಾಗಿರ್ತಕ್ಕಂಥವರು, ಅವರೇ ಎಲ್ಲವನ್ನ ಸರ್ವವನ್ನ ನಿಯಮನವನ್ನ ಮಾಡ್ತಕ್ಕಂಥವರು ಅಂತಕ್ಕಂಥದ್ದನ್ನು ವೇದಗಳಿಂದ ತಿಳಿಯಿರಿ, ತಿಳಿದು ಭಜಿಸಿ, ಭಜಿಸಿ ಭಗವಂತನ ಪ್ರೀತಿಗೆ ಪಾತ್ರರಾಗಿ. ನೋಡಿ, ಪ್ರೀತಿಗೆ ಪಾತ್ರರಾದರೆ ಸಾಕು, ಎಲ್ಲವನ್ನೂ ಕೂಡ ಭಗವಂತನೇ ನೋಡಿಕೊಳ್ತಾ ಇದ್ದಾರೆ. ಇನ್ನೊಂದು ಭಾಗವತದ ಮಾತಿದೆ, ಕಿಮಲಭ್ಯಂ ಭಗವತೆ ಪ್ರಸನ್ನೇ ಶ್ರೀನಿಕೇತನೆ ಅಂತ. ಭಗವಂತ ಪ್ರೀತನಾದರೆ ಯಾವುದೂ ಅಸಾಧ್ಯವಲ್ಲ. ಕಿಮಲಭ್ಯಂ ಭಗವತಿ ಪ್ರಸನ್ನೇ ಶ್ರೀನಿಕೇತನೆ. ಭಗವಂತ ಪ್ರಸನ್ನನಾದರೆ ನಮ್ಮನ್ನ ಅವ್ರ ಪ್ರೀತಿಯಿಂದ ನೋಡಿದ್ರೆ, ಒಂದು ಕ್ಷಣಕ್ಕೆ ಮಾತ್ರ ನಮ್ಮನ್ನ ಪ್ರೀತಿಯಿಂದ ಕಣ್ಣು ಬಿಟ್ಟು ನೋಡಿದ್ರೆ ಸಾಕು, ನಮ್ಮ ಇಡೀ ಕುಲಕೋಟಿಯೇ ಉದ್ಧಾರವಾಗತ್ತೆ ಅಂತಕ್ಕಂತಹ ಮಾತು. ಅದರೊಟ್ಟಿಗೆ ಶ್ರೀಹರಿ ಮನಸ್ಸು ಮಾಡಿದರೆ ಎಲ್ಲವೂ ಸಾಧ್ಯ. ಅದಕ್ಕೆ ಅನಿರುದ್ದ ರೂಪಿ ಪರಮಾತ್ಮ ಅಂತಕ್ಕಂಥದ್ದು, ಯಾರು ಭಗವಂತನನ್ನು ವಿರೋಧ ಮಾಡೋಕೆ ಸಾಧ್ಯವೇ ಇಲ್ಲ ಅಂತಕ್ಕಂಥ ಮಾತು. ಇದನ್ನು ವೇದಗಳಿಂದ ತಿಳಿಯಬೇಕು ನಾವು. ಈಗ ಯಾರೋ ಹೇಳಿದ್ರು ಅಂತಲ್ಲ, ವೇದಗಳಿಂದ ಪ್ರತಿಪಾದ್ಯನಾಗಿರ್ತಕ್ಕಂಥ, ವೇದ ಪ್ರತಿಪಾದ್ಯನಾಗಿರ್ತಕ್ಕಂಥ ಭಗವಂತನನ್ನು ವೇದಗಳ ಮಾತಿನಿಂದಲೇ ಅರಿಯಬೇಕು. ಅದನ್ನೇ ತತ್ವ ಅಂತ ಹೇಳೋದು. ಈ ರೀತಿಯಾಗಿ ಭಗವಂತನನ್ನು ನಾವು ವೇದಗಳಿಂದ ಅರಿತು ಭಜಿಸುವುದೇ ಫಲ ಇದು ಬಾಳ್ದುದಕ್ಕೆ. ಅದರೊಟ್ಟಿಗೆ ಇಲ್ಲಿ ಸರಿ, ಭಗವಂತ ಇಲ್ಲಿ ಒಳಗೆ ಇದ್ದು ಎಲ್ಲ ಚೇತನರಲ್ಲಿಯೂ ಅನಿರುದ್ದ ರೂಪಿ ಪರಮಾತ್ಮ ಇದ್ದು ಪ್ರೇರಣೆ ಮಾಡಿಸಿ ಕೆಲಸ ಮಾಡ್ತಾ ಇದ್ದಾರೆ, ನಿಯಮನವನ್ನು ಮಾಡ್ತಾ ಇದ್ದಾರೆ ಅನ್ನೋದಾದರೆ ಯಾಕೆ ಅವರೇ ಆಗಬೇಕು? ಶ್ರೀ ಮಹಾವಿಷ್ಣುವೇ ಯಾಕೆ ಆಗಬೇಕು? ಶ್ರೀಮನ್ನಾರಾಯಣರೇ ಅಂತ ಯಾಕೆ ಆಗಬೇಕು? ಬೇರೆ ಇನ್ನೂ ಅನೇಕ ದೇವತೆಗಳು ಇದ್ದಾರಲ್ಲ, ಹರಿಸರ್ವೋತ್ತಮನೇ ಅಂತಕ್ಕಂಥ ವಿಷಯವನ್ನು ನಾವು ಯಾಕೆ ತಿಳಿಯಬೇಕು ಅಂದರೆ, ಪ್ರಸಿದ್ಧ ಗುಣಗಳನ್ನು, ಶ್ರೀಹರಿಯ ಪ್ರಸಿದ್ಧ ಗುಣಗಳನ್ನು ದಾಸಾರ್ಯರು ಪಟ್ಟಿ ಮಾಡ್ತಾ ಇದ್ದಾರೆ. ಶ್ರೀ ವಾದಿರಾಜ ತೀರ್ಥ ಗುರು ಸಾರ್ವಭೌಮರು ಶ್ರೀ ಲಕ್ಷ್ಮೀ ಶೋಭಾನೆಯಲ್ಲಿ ಪಟ್ಟಿ ಮಾಡ್ತಾ ಇದ್ದಾರೆ. ಸರ್ವತಂತ್ರ ಸ್ವತಂತ್ರತ್ವವನ್ನು, ಅನಂತಾನಂತ ಗುಣಗಳನ್ನು ಪಟ್ಟಿ ಮಾಡ್ತಾ ಮಾಡ್ತಾ ಹೇಳ್ತಾ ಇದ್ದಾರೆ. ಯಾಕೆ ಶ್ರೀಹರಿಯೇ ಸರ್ವತಂತ್ರ ಸ್ವತಂತ್ರರು, ಅವರೇ ಸರ್ವೋತ್ತಮರು, ಉತ್ತಮ ಪುರುಷರು ಅಂತ ಯಾಕೆ ಹೇಳಬೇಕು? ಶೇಷಶಯನ ಆಗಿರಬಹುದು, ಕ್ಷೀರಸಾಗರಶಾಯಿ ಆಗಿರಬಹುದು, ದೋಷ ದೂರರು ಆಗಿರ್ಬೋದು, ನಿರನಿಷ್ಠ ನಿರವದ್ಯ, ಹೀಗೆ ಭಗವಂತನ ಅನಂತಾನಂತ ಗುಣಗಳ ಚಿಂತನೆಯನ್ನು ಆ ಪಟ್ಟಿಯೇನೇ ತುಂಬ ದೊಡ್ಡದಾಗ್ತಾ ಹೋಗ್ತಾ ಇದೆ. ನರಕವಿಲ್ಲ, ಹೀಗೆ ತುಂಬ ಇದೆ ಅದರಲ್ಲಿ. ಹೀಗಾಗಿ ಪ್ರಸಿದ್ಧ ಗುಣಗಳನ್ನು ಪಟ್ಟಿ ಮಾಡ್ತಾ ಮಾಡ್ತಾ ಆ ಉತ್ತಮ ಗುಣಗಳು ಉಳಿದವರಲ್ಲಿ ಇಲ್ಲ. ಆದ್ದರಿಂದಲೇ ಶ್ರೀಹರಿ ಸರ್ವೋತ್ತಮರು, ಏಕೋ ನಾರಾಯಣ ಅಂತಕ್ಕಂತಹ ಮಾತನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಅಲ್ಲಿ ಒಂದೊಂದು ಗುಣಗಳು ಇದ್ದಾವು ಇವರಲ್ಲಿ ಸಂದಣಿಸಿವೆ ಬಹುದೋಷ. ಉಳಿದ ದೇವತೆಗಳಲ್ಲಿ ಅನೇಕ ದೋಷಗಳು ಕಂಡು ಬರ್ತಾ ಇವೆ, ಒಂದೊಂದೇ ಗುಣಗಳು ಅಲ್ಲಲ್ಲಲ್ಲಿ ಕಂಡು ಬರ್ತಾ ಇವೆ. ಆದರೆ ಶ್ರೀಹರಿಯಲ್ಲಿ ಎಲ್ಲವೂ ಉತ್ತಮವಾಗಿರ್ತಕ್ಕಂತಹ ಗುಣಗಳೇ ಅನ್ನೋದನ್ನು ಶ್ರೀ ವಾದಿರಾಜ ತೀರ್ಥ ಗುರು ಸಾರ್ವಭೌಮರು ಹೇಳ್ತಾ ಇದ್ದಾರೆ. ಹಾಗೆಯೇ ಇಲ್ಲಿಯೂ ಕೂಡ ಏಕೋ ನಾರಾಯಣ ಅಂತಕ್ಕಂತಹ ಭಗವಂತನೊಬ್ಬನೇ, ಅವನೊಬ್ಬನೇ ಎಲ್ಲವನ್ನ ಮಾಡ್ತಕ್ಕಂಥವರು ಅಂತಕ್ಕಂತಹ ಚಿಂತನೆಯನ್ನು ಶ್ರೀಮದಾಚಾರ್ಯರ ತತ್ವ ಸಿದ್ಧಾಂತವನ್ನು ಇಲ್ಲಿ ಹೇಳ್ತಾ, ಶ್ರುತಿ ಪ್ರತಿಪಾದ್ಯನು, ಶ್ರುತಿಗಳಿಂದ ಪ್ರತಿಪಾದ್ಯನಾಗಿರ್ತಕ್ಕಂತಹ ಭಗವಂತನನ್ನು ಆ ವೇದಗಳ ಮಾತಿನಿಂದಲೇ ಅರಿಯಿರಿ ಅಂತಕ್ಕಂಥದ್ದನ್ನು ಕೂಡ ಏಕೋ ನಾರಾಯಣ ಅಂತಕ್ಕಂಥದ್ದರೊಟ್ಟಿಗೆ ಹೇಳ್ತಾ, ಅನಲ ಅಂಗಾರನಲ್ಲಿ ಇರುವಂತೆ ಕ್ಷಣ ಬಿಟ್ಟಗಲದೆ ಭಗವಂತ ಸಕಲ ಚೇತನರಲ್ಲಿ ತುಂಬಿಕೊಂಡು ನಿಯಮನವನ್ನು ಮಾಡ್ತಾ ಇದ್ದಾರೆ, ಪಾಲನೆಯನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂತಹದ್ದನ್ನು ಚಿಂತನೆ ಮಾಡಬೇಕು. ಇದೇ ಫಲ, ಇದು ಬಾಳ್ದುದಕ್ಕೆ ಎನ್ನುವಂಥದ್ದನ್ನು ಶ್ರೀ ದಾಸಾರ್ಯರು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ ಈ ನುಡಿಯಲ್ಲಿ. ಇಷ್ಟೇ ಹೇಳ್ತಿದ್ದೇನೆ ಅಂತ, ಇದು ಇಷ್ಟೇ ಅಂತ ಅಲ್ಲ, ಅನೇಕ ಗುಣಚಿಂತನೆಗಳನ್ನು ನಾವು ಶ್ರೀಹರಿಯಲ್ಲಿ ಮಾಡಬೇಕು ಅಂತಕ್ಕಂಥದ್ದನ್ನು ಕೂಡ ಚಿಂತಿಸುತ್ತಾ, ವೇದವನ್ನು ಒಪ್ಪಿ ವೈದಿಕ ಸಾಹಿತ್ಯವು ನಿತ್ಯ ಸತ್ಯ ಅನ್ನುವಂತಹ ಚಿಂತನೆಯನ್ನು ಮಾಡ್ತಾ, ಇದರ ಮುಖಾಂತರವಾಗಿಯೇ ಭಗವಂತನನ್ನು ತಿಳಿದು ನಂಬಿ ಬದುಕಬೇಕು. ಇದೇ ಈ ಬದುಕಿಗೆ ಒಂದು ಉತ್ತಮ ಫಲ, ಇದು ಫಲ ಬಾಳ್ದುದಕ್ಕೆ ಅಂತಕ್ಕಂಥದ್ದನ್ನು ಚಿಂತನೆ ಮಾಡೋಣ. ದಾಸಾರ್ಯರ ಇಂಗಿತವಾಗಿದೆ ಇದು ಅಂತ ಹೇಳ್ತಾ ಮುಂದಿನ ನುಡಿಯೊಂದಿಗೆ ನಾಳೆ ಮತ್ತೆ ಭೇಟಿಯಾಗ್ತೇನೆ ಅಂತ ಹೇಳ್ತಾ ಇಂದಿನ ಚಿಂತನೆಯನ್ನು ಶ್ರೀ ದಾಸಾರ್ಯರ ಅಂತರ್ಯಾಮಿಯಾಗಿರುವಂತಹ ಶ್ರೀಹರಿಯಲ್ಲಿ ಸಮರ್ಪಣೆಯನ್ನು ಮಾಡ್ತಾ, ಪತಿ ಅಂತರ್ಗತ ಸಮಸ್ತ ಗುರು ಅಂತರ್ಗತ ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಕೃಷ್ಣ ಅರ್ಪಣಮಸ್ತು. ನಂದೇನದೋ ಸ್ವಾಮಿ, ಸಕಲವೂ ನಿಮ್ಮದೇ, ನಾಹಂ ಕರ್ತ ಹರಿಕರ್ತ ಹರೇ ಶ್ರೀನಿವಾಸ.